Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿರುವಂತಹ ಒಂದು ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಕ್ರಿಸ್ಟಲ್ ಬೀಡ್ಸನ್ನು ಆ್ಯಡ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ, ಅಂದ್ ತುಂಬಾ ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇಲ್ಲಿ ಲಾಕ್ ಮಾಡಿಬಿಟ್ಟು ಫೋರ್ ಚೈನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫೋರ್ ಚೈನನ್ನು ಹಾಕ್ಕೊಂಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಫೋರ್ ಚೈನ್ ಹಾಕಿದ್ದಾಯಿತು, ಲಾಕ್ ಮಾಡಿಕೊಂಡೆ. ತಿರ್ಗಾ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ತಿರ್ಗಾ ಕೂಡ ನಾನು ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಬಿಟ್ಟು ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊಂಬಿಟ್ಟು ಇವಾಗ ನೋಡಿ ದಾರದೊಳಗೆ ಹಾಕ್ಕೊಂಬಿಟ್ಟು ಕ್ರಿಸ್ಟಲ್ ಬೀಡ್ಸ್ನು ಕೂಡ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ನಂತರ ಫೋರ್ ಚೈನನ್ನು ಹಾಕ್ಕೊಂಬಿಟ್ಟು ಸೀರೆನ ಉಲ್ಟಾ ಮಾಡಿ ನಾವೆಲ್ಲಿ ಲಾಕ್ ಮಾಡಿರ್ತೀವೋ ಅದರೊಳಗೇನೆ ಲಾಕ್ ಮಾಡ್ಕೋಬೇಕು. ನಂತರ ಸೀರೆನ ತಿರ್ಗಿಸ್ಕೊಂಬಿಟ್ಟು ತಿರ್ಗಾ ಕೂಡ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ. ತಿರ್ಗಾ ಇವಾಗ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಫೋರ್ ತಿರ್ಗಾ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. Four four chain three times ಹಾಕೊಂಡ್ಬಿಟ್ಟು ನಾವು ಲಾಕ್ ಮಾಡ್ಕೊಬೇಕು. ಇಲ್ಲಿ ಬೀಡ್ಸ್ ಹಾಕಿದ್ಮೇಲೆ ತ್ರೀ ಟೈಮ್ಸ್ ಫೋರ್ ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಬಿಟ್ಟು ತಿರ್ಗಾ ಇಲ್ಲಿ ನಾನು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬೀಡ್ಸನ್ನು ಈ ರೀತಿ ಹಾಕ್ಕೊಂಬಿಟ್ಟು ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಲಾಕ್ ಮಾಡಿದ್ದಾಗಿದೆ. ತಿರ್ಗಾ ಫೋರ್ ಚೈನ್ ಹಾಕೊಂಬಿಟ್ಟು ಸೀರೆನ ಉಲ್ಟಾ ತಿರುಗಿಸ್ಕೊಂಬಿಟ್ಟು ಎಲ್ಲಿ ಲಾಕ್ ಮಾಡಿದ್ವೋ ಅಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ. ನಂತರ ಸೀರೆ ಉಲ್ಟಾ ತಿರುಗಿಸ್ಕೊಂಬಿಟ್ಟು ತಿರ್ಗಾ ಕೂಡ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಬಿಟ್ಟು ಇವಾಗ ನಾವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಒಂದು ಕ್ರಿಸ್ಟಲ್ ಬೀಡ್ಸು ತ್ರೀ ಚಿ ತ್ರೀ ಚೈನ್ ಹಾಕಿ ಸಾರಿ ಫೋರ್ ಚೈನ್ ಹಾಕಿ ಲಾಕು, ಫೋರ್ ಚೈನ್ ಹಾಕಿ ಲಾಕು, ಫೋರ್ ಚೈನ್ ಹಾಕಿ ಲಾಕು, ಈ ಥರ ತ್ರೀ ಟೈಮ್ಸ್ ಆದಮೇಲೆ ಒಂದು ಕ್ರಿಸ್ಟಲ್ ಬೀಡ್ಸನ್ನು ಹಾಕ್ಕೊತ ಹೋಗ್ಬಿಟ್ಟಿದ್ದೀನಿ ಫುಲ್ ಸ್ಯಾರಿಗೆ. ನೋಡಿ, ಫುಲ್ ಸ್ಯಾರಿಗೆ ಹಾಕಿದ್ದೀನಿ. ನಂತರ ಇಲ್ಲಿ ಆರ್ಚ್ ಹಾಕೊಳ್ಳೋಣ ನಾವು. ಆರ್ಚಿಗೆ ನಾನಿಲ್ಲಿ ಲಾಕ್ ಮಾಡ್ಕೊಂಬಿಟ್ಟು ಫಸ್ಟ್ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಫೋರ್ ಚೈನ್ ಹಾಕಿದ ಮೇಲೆ ಲಾಕನ್ನು ಮಾಡಿದ್ದೀನಿ, ಲಾಕ್ ಮಾಡಿಬಿಟ್ಟಿದ್ದೀನಿ ನೋಡಿ.
ಈ ರೀತಿಯಾಗಿ ಎಲ್ಲಿಗೆ ಫೋರ್ ಚೈನ್ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಫಸ್ಟ್ ಎಲ್ಲಿ ಲಾಕ್ ಮಾಡಿರ್ತೀವೋ ಅಲ್ಲೇ ಲಾಕ್ ಮಾಡಬೇಕು. ನಂತರ ನಾವು ಇವು ಬೀಡ್ಸ್ ಹಾಕ್ಬಿಟ್ಟು ಉಲ್ಟಾ ಸೀದಾ ತಿರುಗಿಸ್ಕೊಂಡಿರ್ತೀವಲ್ಲ, ಅದ್ರ ಒಳಗೆ ಹೋಗಿ ನಾವು ದಾರವನ್ನು ಎತ್ಕೊಂಬರ್ಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಎತ್ಕೊಂಡು ಒನ್ ಲಾಕ್ ಟೂ ಲಾಕ್ ಮಾಡಬೇಕು. ತಿರ್ಗಾ ದಾರ ತಗೊಂಡೋಗಿ ಒಳಗಡೆಯಿಂದ ಆಚೆಗೆ ದಾರ ಎತ್ಕೊಬಂದು ಒನ್ ಲಾಕ್ ಟೂ ಲಾಕ್ ಇದೇ ರೀತಿಯಾಗಿ ಹನ್ನೆರಡು ಸಲ ನಾವು ಹಾಕೋಬೇಕು. ಟೆನ್ ಟು ಟ್ವೆಲ್ ಟೈಮ್ಸ್ ಹಾಕೋಬೇಕಾಗುತ್ತೆ. ಆವಾಗಲೇ ಹನ್ನೆರಡು ಸತಿ ಹಾಕೊಂಡ್ರೆ ಆರ್ಚು ನೀಟಾಗಿ ರೌಂಡ್ ಶೇಪಲ್ಲಿ ಕುತ್ಕೊಳ್ಳುತ್ತೆ, ನೀಟಾಗಿ ಕುತ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಆರ್ಚು ರೌಂಡ್ ಶೇಪಲ್ಲಿ ಹತ್ತು ಚ ಹತ್ತು ಕಂಬಗಳು ಹಾಕೊಂಡ್ರೆ ಅಷ್ಟೊಂದು ನೀಟಾಗಿ ಕುತ್ಕೊಳ್ಳಲ್ಲ. ಹನ್ನೆರಡು ಕಂಬಗಳು ಒಳಗಡೆಯಿಂದ ಆಚೆಗೆ ತಗೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ನಾನು ಹನ್ನೆರಡು ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. ಹನ್ನೆರಡು ಕಂಬ ಹಾಕ್ಕೊಂಡ್ರೆ ಸೆಕೆಂಡ್ ಸ್ಟೆಪ್ಪಲ್ಲಿ ಔಟ್ಲೈನ್ ಬೀಡ್ಸಲ್ಲೂ ಕೂಡ ನಿಮಗೆ ಹನ್ನೆರಡು ಬೀಡ್ಸ್ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಹನ್ನೆರಡು ಕಂಬಗಳಾಗಿದೆ. ಈ ರೀತಿಯಾಗಿ ನೀಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಫಿನಿಶಿಂಗು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಹನ್ನೆರಡು ಕಂಬಗಳನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋದ್ರಿಂದ. ಇಲ್ಲಿ ನೋಡಿ, ನಾನು ಇಲ್ಲಿ ಫೋರ್ ಚೈನ್ ಹಾಕೊಂಡಿರ್ತೀವಲ್ಲ, ಬೀಡ್ಸ್ ಹತ್ರ ಲಾಕ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಒಂದರಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿಗೇನೆ ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದನ್ನು ಬಿಟ್ಟು ಲಾಕ್ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ತಿರ್ಗಾ ಇವಾಗ ನಾವು ಫೋರ್ ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಇದು ಕುಚ್ಚು ಕಟ್ಟುವುದಕ್ಕೆ ಫೋರ್ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಇದು ನಮಗೆ ಕುಚ್ಚು ಕಟ್ಕೊಳ್ಳೋದಕ್ಕೆ ಫ್ರೆಂಡ್ಸ್. ನಂತರ ಇಲ್ಲಿ ದಾರವನ್ನು ತಗೊಂಡು ತಿರ್ಗಾ ಹನ್ನೆರಡು ಸರಿ ನಾವು ಕಂಬಗಳನ್ನು ಹಾಕೋಬೇಕು. ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನೋಡಿ, ನಾನು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ಇದು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ಮೇಲೆ ಔಟ್ಲೈನ್ ಬೀಡ್ಸ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಔಟ್ಲೈನ್ ಬೀಡ್ಸ್ಗೂ ಕೂಡ ಅಷ್ಟೇ ಕರೆಕ್ಟಾಗಿ ಹನ್ನೆರಡು ಬೀಡ್ಸ್ಗಳನ್ನೇ ಹಾಕೋಬೇಕು. ಒಂದು ಬೀಡ್ಸ್ ತಗೊಂಬಿಟ್ಟು ಲಾಕ್ ಮಾಡಿ, ತಿರ್ಗಾ ಒಂದು ಬೀಡ್ಸ್ ತಗೊಂಬಿಟ್ಟು ಲಾಕ್ ಮಾಡ್ಕೋಬೇಕು. ತಿರ್ಗಾ ಒಂದು ಬೀಡ್ಸು ಒಂದು ಲಾಕು, ಒಂದು ಬೀಡ್ಸು ಒಂದು ಲಾಕು ಔಟ್ಲೈನಲ್ಲಿ ಹಾಕ್ಕೊಂಬಿಡಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಹನ್ನೆರಡು ಬೀಡ್ಸ್ಗಳನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಹನ್ನೆರಡು ಬೀಡ್ಸ್ ಹಾಕಿದ್ದಾಯಿತು. ನೀಡಲನ್ನು ತೆಗೆದ್ಬಿಟ್ಟು ನಾನಿಲ್ಲಿ ಲಾಸ್ಟಲ್ಲಿ ಗಂಟನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ನೀಟಾಗಿ ನಿಮಗೆ ಔಟ್ಲೈನ್ ಬೀಡ್ಸ್ ಹಾಕುವುದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನಾನು ನೆಕ್ಸ್ಟ್ ವೀಡಿಯೋ ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಅದು ನಾಳೆ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ ನೋಡಿ, ಔಟ್ಲೈನ್ ಬೀಡ್ಸ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ಈ ವಿಡಿಯೋದಲ್ಲಿ ಆ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸೊ ಅದರಿಂದಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಔಟ್ಲೈನ್ ಬೀಡ್ಸ್ ಎಲ್ಲ ಹಾಕಿದ್ದಾದಮೇಲೆ ಸೀರೆಯನ್ನು ಉಲ್ಟಾ ಹಾಕೊಂಡ್ಬಿಟ್ಟು ಈ ರೀತಿ ಫೋರ್ ಚೈನ್ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲೆಲ್ಲ ನಾವು ಕುಚ್ಚು ಕಟ್ಕೋಬೇಕು. ಏನೋ ಒಂದು ಟ್ವೆಂಟಿ ಫೋರ್ ಕುಚ್ಚು ಕರೆಕ್ಟಾಗಿ ನಮಗೆ ಟ್ವೆಂಟಿ ಫೋರ್ ಕುಚ್ಚು ಬರುತ್ತೆ. ಇದೇ ರೀತಿಯಾಗಿ ನೀವು ಸೀರೆ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡೋಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕ್ತಾ ಇದ್ದೀನಲ್ಲ ನಾನು, ಇದೇ ರೀತಿಯಾಗಿ ನೀವು ಸೀರೆ ಫುಲ್ಲು ಕುಚ್ಚುಗಳನ್ನು ಕಟ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಕರೆಕ್ಟಾಗಿ twenty two to twenty four ಕುಚ್ಚಸ್ ಅಷ್ಟೇ ಬರ್ತವೆ ಕ್ರೋಶ ಉದ್ದಕ್ಕೆ. ನೋಡಿ, ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಕುಚ್ಚು ಕಟ್ಟಿದ್ದಾಗಿದೆ. ಕುಚ್ಚು ಕಟ್ಟಿದ ಮೇಲೆ ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ. ಇದೇ ರೀತಿಯಾಗಿ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಈ ರೀತಿಯಾಗಿ ಇರುತ್ತೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಈ ಕ್ರೋಶ ಡಿಸೈನ್ ಆಗೋದು ಸಿಂಪಲ್ ಆಗಿ ಒಂದೆರಡರಿಂದ ಮೂರು ಅವರ್ ಒಳಗಡೆ ಆಗೋಗ್ಬಿಡುತ್ತೆ ಇದು. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಕ್ಲಿಯರಾಗಿ ಕೊಡ್ತೀನಿ.